ಇದು
ಹಲಸಿನ ಹಣ್ಣಿನ ಹಲಸಿನ ಹಣ್ಣಿನ ಜಿಲೇಬಿ.
ಹಲಸಿನ ಹಣ್ಣಿನ ಜಿಲೇಬಿ ಅಲ್ಲ? Very good. ಬಿಸಿ ಬಿಸಿ ಮಾಡಿ ಕೊಡೋದಲ್ಲ?
ಅದು ಬಿಸಿ ಬಿಸಿ ಮಾಡೋದು.
ಹಾಂ ಹಾಂ. ಈ ಹಲಸಿನ ಹಣ್ಣಿನ
ಹಲಸಿನ ಹಣ್ಣಿನ ಹಲಸಿನ ಹಣ್ಣಿನ ಪೇಸ್ಟ್ ಮಾಡಿ ಪಾಕಕ್ಕೆ ಹಾಕ್ತೇವೆ.
ವೆರಿ ಗುಡ್. ಹಾಂ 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 ಹಾಂ.
ಹಾಂ, ಅದು ತಗೊಳ್ತದೆ. ಅದು ಸಕ್ಕರೆ ಪಾಕಕ್ಕೆ ಹಲಸಿನ ಹಣ್ಣಿನ ಪೇಸ್ಟ್ ಮಾಡಿ ಹಾಕ್ತೇವೆ.
ಹೋ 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 ಹಾಂ. ಅದು ಹೀಗೆ ಹೇಳಿ.
ಅದು ತಗೊಳ್ತದೆ ಫುಲ್ ಹಲಸಿನ ಹಣ್ಣಿನ ಇದು ತಗೊಳ್ತದೆ, ನ್ಯಾಚುರಲ್ ಆಗಿ ಬರ್ತದೆ.
ಹಾಂ. ಹ್ಞೂ, ನಾನಾಗ ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿದೆ.
ಅದಂತ ಹೇಳಿದ್ರೆ ನಾವು ಇದು ಹಾಕ್ತೇವಲ್ಲ, ರೆಡಿಮೇಡ್ ಬರ್ತದಲ್ಲ, ಅದಕ್ಕಿಂತ ಇದು ಡೈರೆಕ್ಟ್ ಬೀಳ್ತದಲ್ಲ,
ಹೌದು. ಮತ್ತು ಅದಕ್ಕೆ ಮೊಸರು ಎಂತಾದ್ರು ಹಾಕ್ಲಿಕ್ಕೆ ಉಂಟಾ ನೀವು?
ಬೇರೆ ಏನು ಹಾಕ್ಲಿಕ್ಕಿಲ್ಲ.
ಮೊಸರು ಹಾಕಲಿಕ್ಕಿಲ್ಲ.
ಇಲ್ಲ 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 ಇಲ್ಲ. ಅದು ಹುಳಿ ಹುಳಿ ನಮ್ಮ ಹತ್ರ ಇರ್ತದ, ಹಿಟ್ಟು ಇರ್ತದೆ ಸ್ವಲ್ಪ.
ಮತ್ತು ಅದು ಸ್ವಲ್ಪ ಹುಳಿ ಬರಬೇಕಂತ ಹೇಳ್ತಾರೆ. ಹಾಂ ಹಾಂ, ವೆರಿ ಗುಡ್. ಹಾಂ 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 ಹಾಂ.
ಅದು ಒಂದು ದಿವಸ ಬಿಡಬೇಕು ಹಿಟ್ಟು ಕಲಸಿ.
ನಿಮ್ಮದು ಊರು ಯಾವುದು? ಕುಂದಾಪುರವಾ?
ಕುಂದಾಪುರ ಕುಂದಾಪುರ ಎಲ್ಲ ನಾವು ಮನೆಯಲ್ಲೇ ಮಾಡುವಂಥದ್ದು.
ಇದೆಲ್ಲ ನೀವು ಮನೆಯಲ್ಲಿ ತಯಾರು ಮಾಡೋದಾ? Very good.
ಹಾಂ,
ಹಾಂ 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 ಹ್ಞೂ. ಈಗ ನೀವು ಈಗ ಇವತ್ತಿದ್ದೀರಿ?
ಇನ್ನು ಮೂರು ದಿವಸ ಇದ್ದೇವೆ ಇಲ್ಲಿ ನಿಮ್ಮೂರಿನಲ್ಲಿ.
ಹಾಂ, ಅಂದರೆ ಹನ್ನೊಂದು ತಾರೀಕು ಇವತ್ತು, ಹನ್ನೆರಡು ತಾರೀಕು ಮತ್ತು ಹದಿಮೂರನೇ ತಾರೀಕು.
ಹಾಂ, ಹದಿಮೂರು ಸಂಡೇ ತನಕ ಇದ್ದೇವೆ.
ಹಾಂ, ಇದು ಜುಲೈ ತಿಂಗಳು.
ಹೌದು,
ವೆರಿ ಗುಡ್. ಆಯಿತು, ಒಳ್ಳೆಯದಾಗಲಿ. ನಿಮ್ಮ ಹೆಸರೆಂತ?
ಆಯ್ತು ಸರ್. ಕೃಷ್ಣಾನಂದ ಶೇಟ್ ಅಂತ, ಕುಂದಾಪುರ ನಾಡಗುಡ್ಡೆ ಅಂಗಡಿ, ಪಡುಕೋಣೆ, ಪ್ರಕಾಶ್ ಪಡುಕೋಣೆ ಅವರದ್ದು.
ಹಾಂ, ಕೃಷ್ಣಾನಂದ. ಹಾಂ, ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯಿತು. ಓಕೆ ಓಕೆ, ಒಳ್ಳೆಯದೇ.
ಮರವಂತೆ ಬೀಚ್ ಹತ್ರ ಬಂತು.
ಓಕೆ, ಒಳ್ಳೆಯದಾಗಲಿ.